ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್ ನೋಡಿ, ಈ ಬ್ಲೌಸ್ನ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ಆಗಿ, ಅಂದರೆ ಈ ಬ್ಲೌಸ್ ಮೆಜರ್ಮೆಂಟ್ ತಕ್ಕನಾಗಿ ನಿಮಗೆ ಯಾವ ರೀತಿ ಬಾಡಿ ಮೆಜರ್ಮೆಂಟ್ ತಗೋಬೇಕು ಅದನ್ನೆಲ್ಲ ಹೇಳ್ಕೊಟ್ಟಿದೆ, ಅದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು ಅದನ್ನೆಲ್ಲ ಹೇಳ್ಕೊಟ್ಟಿದೆ. ಅದ ನಂತರ ಬ್ಲೌಸ್ ಪೀಸು ಯಾವ್ಯಾವ ಸೈಜ್ಗೆ ಎಷ್ಟೆಷ್ಟು ತಗೋಬೇಕು ಅದನ್ನು ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಈ ಈ ಬ್ಲೌಸ್ನ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು, ಬಟ್ಟೆ ಯಾವ ರೀತಿ ಫೋಲ್ಡಿಂಗ್ ಮಾಡಬೇಕು, ಬ್ಲೌಸ್ ಪೀಸ್ನ ಪ್ರತಿಯೊಂದು ಟಿಪ್ಸು ಕೂಡ ನಾನು ನಿಮಗೆ ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಎಷ್ಟು ಆಗುತ್ತೋ ನಾನು ನಿಮಗೆ ಅಷ್ಟು ಈಸಿ ಮೆಥಡಲ್ಲಿ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಬನ್ನಿ, ಈ ವಿಡಿಯೋನ ನೀವೇ ನೀವೇನಾದರೂ ಕಟ್ಟಿಂಗ್ ಮಾಡಿರೋ ವಿಡಿಯೋನ ನೋಡಿಲ್ಲ ಅಂತ ಅಂದರೆ ಅದರಲ್ಲಿ ಪ್ರತಿಯೊಂದು ಡೀಟೇಲು ಕೂಡ ಇದೆ. ಅಂದರೆ ಬ್ಲೌಸು ಒಂದು ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಆಗುತ್ತೆ ಅಂತ ಅಂದರೆ ನಾವೇನು ಫಾಲೋ ಮಾಡಬೇಕು ಅದು ಕೂಡ ಇದೆ. ಮತ್ತು ರಿಂಕಲ್ಸ್ ಪ್ರಾಬ್ಲಮ್ಸು ಅಂದರೆ ಹಾರ್ಮೋನ್ ಸೈಡಲ್ಲಿ ರಿಂಕಲ್ಸ್ ಪ್ರಾಬ್ಲಮ್ ಬರುತ್ತಲ್ಲ ಅದು ಕೂಡ ಇದೆ. ಪ್ರತಿಯೊಂದು ಇದೆ. ಅದನ್ನೆಲ್ಲ ನಾನು ನಿಮಗೆ ವಿವರವಾಗಿ ಕಟ್ಟಿಂಗ್ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಸಣ್ಣ ಸಣ್ಣ ಟಿಪ್ಸು ಕೂಡ ನಾನು ನಿಮಗೆ ಕೊಟ್ಟಿದ್ದೀನಿ. ನೋಡಿಲ್ಲ ಅಂತ ಅಂದರೆ ನೋಡಿ, ಬ್ಲೌಸ್ ಕ್ಲಾಸ್ ವೀಡಿಯೋಸ್ ಎಲ್ಲ ಇದೆ. ಯೂಟ್ಯೂಬಲ್ಲಿ ತುಂಬ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಇದು ಬ್ಯಾಕ್ ಪಾರ್ಟ್ ಇದೆ, ಇದು ಫ್ರಂಟ್ ಪಾರ್ಟ್, ಮತ್ತು ಇದು ಸ್ಲೀವ್ಸ್, ಮತ್ತು ಇದು ಕ್ರಾಸ್ ಬೆಲ್ಟ್. ಇದು ಕ್ರಾಸ್ ಬೆಲ್ಟಿಗೆ ಸದ್ಯಕ್ಕೆ ಈಗ ಬ್ಲೌಸ್ ಬೆಲ್ಟ್ ಉಂಟಲ್ಲ, ಎರಡು ಮಾತ್ರ ಇದೆ. ಇದನ್ನು ಮತ್ತು ಎರಡು ನಾವು ಕಟ್ಟಿಂಗ್ ಮಾಡ್ಕೋಬೇಕು ಸೇಮ್ ಇದೇ ಸೈಜ್ಗೆ. ಫಸ್ಟು ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾನಿಲ್ಲಿ ಮುಂಭಾಗನ ಹೊಲೆದುಕೊಳ್ಳೋದಕ್ಕಿಂತ ಮುಂಚೆ ನಾನಿಲ್ಲಿ ಬ್ಯಾಕ್ ಪಾರ್ಟ್ನ ಸ್ಟಿಚಿಂಗ್ ಮಾಡ್ಕೋತೀನಿ. ಬ್ಯಾಕ್ ಪಾರ್ಟ್ ಸ್ಟಿಚಿಂಗ್ ಮಾಡ್ಕೊಳ್ಳುವಾಗ ಫಸ್ಟು ನಾವು ಫಾಲೋ ಮಾಡ್ತೀವಿ. ನೀವು ನೀವು ಅಷ್ಟೇ, ನೀವು ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟು ಎರಡನ್ನೂ ಕೂಡ ಈ ರೀತಿ ಕಟ್ಟಿಂಗ್ ಮಾಡ್ಕೊಂಡಾದ್ಮೇಲೆ ಸ್ಟಿಚಿಂಗ್ ಮಾಡಬೇಕಾದ್ರೆ ನೀವು ಯಾವುದಾದ್ರೂ ಒಂದು ತೊಗೋಬೋದು, ಫ್ರಂಟ್ ಆದರೂ ತೊಗೋಬೋದು, ಬ್ಯಾಕ್ ಆದರೂ ತೊಗೋಬೋದು. ಜಾಸ್ತಿ ಅಭ್ಯಾಸ ಅಂತ ಅಂದರೆ ಡಿಸೈನ್ ಸ್ಟಿಚಿಂಗ್ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು ನಾ ಯಾವಾಗ್ಲೂ ಕೂಡ ನಾನು ಬ್ಯಾಕ್ ಪಾರ್ಟ್ನ ಫಸ್ಟು ಸ್ಟಿಚಿಂಗ್ ಮಾಡ್ಕೋತಾ ಇದ್ದೆ. ಏಕೆಂದರೆ ಡಿಸೈನ್ ಸ್ಟಿಚಿಂಗ್ ಮಾಡಬೇಕು, ಒಂದು ಸ್ವಲ್ಪ ಡಿಸೈನ್ಗೆ ಬಟ್ಟೆ ಸಾಲ್ಟೇಜ್ ಆಗಬಾರ್ದು. ಫಸ್ಟು ಕಸ್ಟಮರ್ ಕಸ್ಟಮರ್ ಹೇಳಿರುವಂಥ ಡಿಸೈನ್ನ ಸ್ಟಿಚಿಂಗ್ ಮಾಡಾದ್ಮೇಲೆ ಫ್ರಂಟ್ ಪಾರ್ಟ್ನ ಸ್ಟಿಚಿಂಗ್ ಮಾಡ್ತಾ ಇದ್ದೆ. ಪ್ರತಿ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಬಿಗಿನರ್ಸ್, ನೀವೇನಾದರೂ ಬಿಗಿನರ್ಸ್ ಆಗಿದ್ರೆ ನೀವು ಸ್ಟಿಚಿಂಗ್ ಮಾಡಬೇಕಾಗಿರುವಂಥದ್ದು ಫಸ್ಟ್ ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟ್ನ ನೀವು ಸ್ಟಿಚಿಂಗ್ ಮಾಡ್ಕೋಬೇಕು, ನಂತರ ಬ್ಯಾಕ್ ಪಾರ್ಟ್ನ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ರೂಲ್ಸ್ ಜೊತೆ ಹೋದರೆ, ಏಕೆಂದರೆ ಇವತ್ತು ನಾಳೆ ಜಾಸ್ತಿ ಫ್ಯಾಷನಬಲ್ ಬ್ಲೌಸ್ ಬಂದಿರೋದ್ರಿಂದ ಡಿಸೈನ್ನ ನಾವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಫಸ್ಟ್ ಬ್ಯಾಕ್ ಪಾರ್ಟ್ನ ಸ್ಟಿಚಿಂಗ್ ಮಾಡ್ಕೊಬಿಡ್ತೀವಿ, ಡಿಸೈನ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಅದಾದಮೇಲೆ ಫ್ರಂಟ್ ಪಾರ್ಟ್ನ ನಾವು ಸ್ಟಿಚಿಂಗ್ ಮಾಡ್ತೀವಿ. ಸೊ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ, ನನಗೂ ಕೂಡ ಅದೇ ಅಭ್ಯಾಸ ಆಗೋಗಿದೆ. ನೀವು ಬೇಸಿಕ್ಕಿಂದ ಅಂದರೆ ಹೊಸ್ದಾಗಿ ಕಲಿತಾ ಇದ್ದರೆ ಫ್ರ ಫಸ್ಟ್ ನೀವು ಫ್ರಂಟ್ ಪಾರ್ಟ್ನ ಸ್ಟಿಚಿಂಗ್ ಮಾಡಿಕೊಂಡು ನಂತರ ಬ್ಯಾಕ್ ಪಾರ್ಟ್ನ ಸ್ಟಿಚಿಂಗ್ ಮಾಡಿ. ಬನ್ನಿ, ನಾನು ನಿಮಗೆ ನನ್ನ ರೂಲ್ಸ್ ಪ್ರಕಾರ ನಾನು ನಿಮಗೆ ಫಸ್ಟು ಫ್ರಂಟ್ ಪಾರ್ಟ್ ಹೇಳ್ಕೊಡ್ತೀನಿ. ಫ್ರಂಟ್ ಪಾರ್ಟಲ್ಲಿ ಫಸ್ಟ್ ಏನು ಮಾಡಬೇಕು, ಈ ಒಂದು ಪೀಸ್ ಉಂಟಲ್ಲ, ಇದನ್ನು ಎರಡು ಪೀಸ್ ಇದೆ ನನ್ನ ಹತ್ರ, ಮತ್ತೆ ಎರಡು ಪೀಸ್ನ ನಾವು ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಎಷ್ಟು ಬಟ್ಟೆ ಇಲ್ಲಿ ಫ್ಯಾಬ್ರಿಕ್ ಉಳಿದಿದೆ ನೋಡಿ, ಈ ಫ್ಯಾಬ್ರಿಕ್ ಉಳಿದಿದೆಯಲ್ಲ, ಸೊ ಇದರಲ್ಲಿ ನಾನು ಕಟ್ಟಿಂಗ್ ಮಾಡ್ಕೋತೀನಿ. ಈ ಕಡೆ ಸೈಡಲ್ಲಿ ಇಷ್ಟೊಂದು ಉಳಿದಿದೆ. ಸೊ ಇದರಲ್ಲಿ ನಾನು ಏನು ಮಾಡ್ತೀನಿ, ಇವಾಗ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಪ್ರತಿಯೊಂದು ಕೂಡ ಡೀಟೇಲ್ ಯಾವುದೇ ರೀತಿ ಒಂದು ಆನ್ಲೈನ್ ಕ್ಲಾಸಲ್ಲಿ ನೀವು ಜೂಮ್ ಮೀಟಿಂಗಲ್ಲಿ ಯಾವ ರೀತಿ ಕಲಿತಾಗ ನಿಮಗೆ ಡೈರೆಕ್ಟಾಗಿ ಹೇಳ್ಕೊಡ್ತಾರೋ ಅದೇ ರೀತಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಯಾವುದು ಕೂಡ ಎಲ್ಲೂ ಕೂಡ ಸ್ಕಿಪ್ ಆಗ್ತಿಲ್ಲ ವೀಡಿಯೋ. ಯಾವುದೇ ಪಾರ್ಟು ಕೂಡ ನೀವು ಸ್ವಲ್ಪ ಎಕ್ಸ್ಟ್ರಾ ತೊಗೋಬೇಕು ಅನ್ನೋ ಅಂಥ ಅವಶ್ಯಕತೆ ಏನಿಲ್ಲ, ಎಷ್ಟಿದೆಯೋ ಅಷ್ಟೇ ಎಕ್ಸಾಕ್ಟ್ಲಿ ನೀವು ತೊಗೊಳ್ಳಿ. ಲೈನಿಂಗ್, ಇದು ಲೈನಿಂಗ್ ಬ್ಲೌಸ್ ಏನಾದರೂ ಹೊಲಿದ್ರೆ ಒಳಗಡೆ ಸೈಡಿಗೆ ಕಟ್ಟಿಂಗ್ ಮಾಡ್ಕೋತಾ ಇದ್ರೆ ಅದು ಲೈನಿಂಗ್ ಪೀಸಿಗೆ ಬರುತ್ತೆ. ಇದು ಬ್ಲೌ ಮೇನ್ ಫ್ಯಾಬ್ರಿಕ್ ಆಗಿರೋದ್ರಿಂದ ಎರಡೂ ಕೂಡ ಸೇಮ್ ಅಳತೆನೇ ತೊಗೊಳ್ಳಿ. ಇವಾಗ ನಾಲ್ಕು ಪೀಸ್ ಕ್ರಿಯೇಟ್ ಆಯಿತು. ಇದು ಫಸ್ಟ್ ನಾನು ಬ್ಲೌಸ್ ಪೀಸಲ್ಲಿ ಕಟ್ಟಿಂಗ್ ಮಾಡ್ಕೊಂಡಿರುವಂಥದ್ದು, ಇವಾಗ ಕಟ್ಟಿಂಗ್ ಮಾಡ್ಕೊಂಡಿರುವಂಥದ್ದು ಎರಡು ಪೀಸು. ಇದನ್ನ ಏನು ಮಾಡಬೇಕು, ಈ ಥರ ನೀವು ತೆಗೆದಿಟ್ಕೊಳ್ಳಿ. ಅಂದರೆ ಇದು ದೊಡ್ಡ ಪಾರ್ಟು, ಈ ಕಡೆ ಸೈಡು ಚಿಕ್ಕ ಪಾರ್ಟ್ ಇದೆ, ಇದು ಸೈಜ್ ಒಂದು ಸ್ವಲ್ಪ ದೊಡ್ಡ ಇದೆ. ಸೊ ಇದಕ್ಕೆ ಏನು ಮಾಡಬೇಕಂದ್ರೆ ಈಗ ನೋಡಿ ಈ ಥರ ನಾವು ಫಸ್ಟು ಇಟ್ಕೋಬೇಕು ಪೀಸಸ್ನ. ಅದಾದಮೇಲೆ ಒಂದು ಮಾರ್ಕಿಂಗ್ ಪೀಸ್ ತೊಗೊಂಡು ಏನು ಮಾಡಬೇಕು, ಇದಕ್ಕೆ ಟಿಕ್ ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ಲೆಫ್ಟ್ ತುಂಬ ಜಾಸ್ತಿ ಕನ್ಫ್ಯೂಸ್ ಆಗೋದಂದ್ರೆ ಕಮೆಂಟಲ್ಲೆಲ್ಲ ನಾನು ಕೇಳಿದ್ದೀನಿ, cross belt plus sleeves front back ಹೋಗುತ್ತೆ, ಬ್ಯಾಕು ಫ್ರಂಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಏನು ಮಾಡಬೇಕು, ನಾನು ಎಕ್ಸ್ಟ್ರಾ ಪೀಸ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಲ್ವಾ, ಅದಕ್ಕೆ ಈ ಥರ ನೀವು ಟಿಕ್ ಮಾರ್ಕ್ ಮಾಡ್ಕೊಳ್ಳಿ. ಯಾ ಯಾವಾಗ ಇವೆರಡು ಪಾರ್ಟು ಕೂಡ ಒಂದೇ ಕಡೆ ಬರಬೇಕು, ಅಂದರೆ ಎದುರುಗಡೆ ಬರಬೇಕು. ಚಿಕ್ಕ ಪಾರ್ಟ್ ಉಂಟಲ್ಲ, ಇದು ಫಿಟ್ ಸೈಡ್ ಫಿಟ್ಟಿಂಗ್ ಸೈಡ್ದು, ಇದು ಸೈಡ್ಗೆ ಹೋಗಬೇಕು. ಈ ಥರ ಇಟ್ಕೊಂಡು ಈ ರೀತಿ ಟಿಕ್ ಮಾರ್ಕ್ ಮಾಡ್ಕೋಬೇಕು. ಟಿಕ್ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದು ನಾವು ಬ್ಲೌಸ್ ಕಟ್ಟಿಂಗ್ ಮಾಡ್ಕೊಂಡಾಗ ಕಟ್ಟಿಂಗ್ ಮಾಡ್ಕೊಂಡಿದ್ದೀವಲ್ಲ ಆ ಪೀಸು, ಅದನ್ನು ಒಂದು ಪೀಸ್ನ ಸೇಮ್ ಟು ಸೇಮ್ ಈ ರೀತಿ ಇಡಿ, ಮತ್ತೊಂದು ಪೀಸ್ನ ಸೇಮ್ ಟು ಸೇಮ್ ಈ ರೀತಿ ಇಟ್ಕೊಳ್ಳಿ. ಈ ಥರ ಎದುರುಗಡೆಗೆ ಬರಬೇಕು. ನೆನ್ಪಿಟ್ಕೊಳ್ಳಿ, ಒಳಗಡೆ ಸೈಡು ನಾವು ಟಿಕ್ ಮಾಡ್ಕೊಂಡಿರೋದು ಇದೇ ರೀತಿಯೇ ಇರಬೇಕು ಈ ಥರ. ಓಕೆ, ಇದನ್ನ ಇಟ್ಕೊಂಡು ಫಸ್ಟು ಒಂದು ಪೀಸ್ನ ನಾನು ಸೈಡಲ್ಲಿ ಇಡ್ತೀನಿ, ಮತ್ತೊಂದು ಪೀಸ್ನ ನಾನು ಏನು ಮಾಡ್ತೀನಿ, ಇಲ್ಲಿ ಆದಷ್ಟು ಇಲ್ಲಿ ಕಾಲು ಇಂಚ್ ಮಾತ್ರ, ಜಾಸ್ತಿ ಅಲ್ಲ, ಕಾಲು ಇಂಚ್ ಬಿಟ್ಟು ನಾವೇನು ಮಾಡಬೇಕು, ಇದನ್ನು ಹೊಲಿಗೆ ಹಾಕೋಬೇಕು. ಇಲ್ಲಿ ಇದನ್ನು ಅಷ್ಟೇ ಸೇಮ್ ಟು ಸೇಮ್ ಈ ರೀತಿ ಇಟ್ಕೊಂಡು ಈ ಭಾಗದಲ್ಲಿ ಪಾವು ಇಂಚು, ಪಾವು ಇಂಚು ಅಂದರೆ ಕಾಲು ಇಂಚು ಈ ಥರ ಹೊಲಿಗೆನ ಹಾಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಯಾವ ಒಂದು ಲೈನ್ ಮೇಲೆ ನಾನು ಮಾರ್ಕಿಂಗ್ ಮಾಡಿದ್ದೀನೋ ಅದೇ ಲೈನ್ ಮೇಲೆ ನಾನಿಲ್ಲಿ ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಆಯಿತು. ಇದಾದಮೇಲೆ ನಾನು ಫಸ್ಟ್ ಟಿಕ್ ಮಾರ್ಕ್ ಮಾಡೋದಕ್ಕೆ ಹೇಳಿದ್ದೆ ನೋಡಿ, ಈ ಥರ. ಇವಾಗ ಓಪನ್ ಮಾಡಿದ್ರೆ ಟಿಕ್ ಮಾರ್ಕ್ ಯಾವ ಪಡೆ ಯಾವ ಕಡೆ ಇದೆ, ಈ ಒಂದು ಎಕ್ಸ್ಟ್ರಾ ಫ್ಯಾಬ್ರಿಕ್ ಉಂಟು ನೋಡಿ, ಇದು ಈ ಕಡೆ ಹೋಗ್ಬೇಕು. ಯಾವ ಕಡೆ ನಾವು ಟಿಕ್ ಮಾರ್ಕ್ ಮಾಡಿದೀವಲ್ಲ, ಇದು ಲೈನಿಂಗ್ ಪೀಸ್, ಅಂದರೆ ಒಳಗಡೆ ಸೈಡು ಹೋಗುತ್ತಲ್ಲ ಆ ಪೀಸು ನೋಡಿ. ಇದು ಇಲ್ಲಿ ನಾವು ಸ್ಟಿಚಿಂಗ್ ಮಾಡ್ಕೊಂಡಿರುವಂಥದ್ದು ಈ ಪೀಸ್ ಅಲ್ವಾ, ಇದು ಮತ್ತು ಇದು ಎರಡರ ಮೇಲ್ಗಡೆ ಎರಡನ್ನೂ ಒಟ್ಟಿಗೆ ಸೇರಿ ನಾವಿಲ್ಲಿ ದಾಪ್ ಸ್ಟಿಚಿಂಗ್ ಹಾಕೋಬೇಕು ಈ ಥರ. ಮತ್ತು ಇದು ಇದರಲ್ಲೂ ಕೂಡ ಸೇಮ್ ಅದೇ ರೀತಿ ನೋಡಿ, ಈ ಪಾರ್ಟು ಕೂಡ ಈ ರೀತಿ ಫೋಲ್ಡಿಂಗ್ ಮಾಡಾದ್ಮೇಲೆ ಈ ಕಡೆ ಸೈಡ್ ಇದೆಯಲ್ವಾ, ಈ ಎಕ್ಸ್ಟ್ರಾ ಇಲ್ಲಿ ಇಲ್ಲಿ ಎಕ್ಸ್ಟ್ರಾ ಪೀಸ್ ಬಂದಿದೆ ನೋಡಿ, ಈ ಪೀಸ್ನ ಈ ಕಡೆ ಸೈಡು ಈ ಬಟ್ಟೆ ಮೇಲ್ಗಡೆಗೆ ಈ ಕಡೆ ಸೈಡು ಲೆಫ್ಟ್ ಸೈಡ್ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಇದನ್ನ ಇವಾಗ ಇದ್ರ ಮೇಲ್ಗಡೆ ದಾಪ್ ಸ್ಟಿಚಿಂಗು ಎಲ್ಲಿ ತುದಿಲಿ ಆದಷ್ಟು ತುದಿಲಿ ಈ ಟಿಕ್ ಮಾಡಿ ಮಾಡ್ಕೊಂಡಿದೀವಲ್ಲ, ಇದು ಒಳಗಡೆ ಸೈಡ್ಗೆ ಹೋಗುತ್ತೆ ಈ ಥರ. ಇಲ್ಲಿ ಮತ್ತೊಂದು ಹೊಲಿಗೆ ಹಾಕೋಬೋದು ಬೇಕು ಅಂದರೆ, ಬಟ್ ನಾನಿಲ್ಲಿ ಹಾಕೊಳ್ಳಲ್ಲ, ಯಾಕೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಈ ಥರ ಕಂಪ್ಲೀಟ್ ಮಾಡ್ಕೋಬೇಕು. ಟಿಕ್ ಮಾರ್ಕ್ ಮಾಡ್ಕೊಂಡಿರೋದು ಒಳಗಡೆ ಸೈಡ್ಗೆ ಹೋಗುತ್ತೆ, ಎರಡು ಕಡೆ ಸೈಡು ಈ ರೀತಿ, ಇದು ಮೇಲ್ಗಡೆ ಸೈಡು ಈ ರೀತಿ ನಾವು ಹೊಲಿಗೆ ಹಾಕೋಬೇಕು. ಫಸ್ಟು ಎಕ್ಸ್ಟ್ರಾ ಥ್ರೆಡ್ ಇದ್ದರೆ ಎಕ್ಸ್ಟ್ರಾ ಥ್ರೆಡ್ ಉಂಟಲ್ಲ, ಇದನ್ನೆಲ್ಲ ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಮತ್ತು ತುದಿಲಿ ಕೆಲವೊಂದು ಸರಿ ಈ ಥರ ಎಕ್ಸ್ಟ್ರಾ ಫ್ಯಾಬ್ರಿಕ್ಕು ಬರುತ್ತೆ, ಅದನ್ನೆಲ್ಲ ನೀಟಾಗಿ ಕಟ್ಟಿಂಗ್ ಮಾಡ್ಕೋಬೇಕು. ಓಕೆನಾ? ಇದು ಫ್ರೆಂಡ್ಸ್, ಇದೆರಡು ಕಂಪ್ಲೀಟ್ ಆಯಿತು. ಇದೆರಡು ನಾನು ಇವಾಗ ಸೈಡಲ್ಲಿ ಇಡ್ತಾ ಇದ್ದೀನಿ. ಸೈಡಲ್ಲಿ ಇಟ್ಟ ತಕ್ಷಣ ಇವಾಗ ಫ್ರಂಟ್ ಪಾರ್ಟ್, ಫ್ರಂಟ್ ಪಾರ್ಟ್ಗೆ ನಾನಿಲ್ಲಿ ಟಕ್ಸ್ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಲ್ವಾ, ಇದೇ ಟಕ್ಸ್ ಮಾರ್ಕಿಂಗು ಇಲ್ಲೂ ಕೂಡ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಯಾವ ರೀತಿ ನಾವು ಮಾಡ್ಕೊಡೋದು, ಮಾರ್ಕಿಂಗ್ ಮಾಡ್ಕೋಬೇಕು. ಇಲ್ಲಿದೆ ಅಂದರೆ ಎರಡು ಒಂದೇ ಥರ ಇದೆ ಒಂದೇ ಕಡೆ. ಈಗ ಇಲ್ಲಿದೆ, ನಾನು ಮಾರ್ಕಿಂಗ್ ಮಾಡ್ಕೊಂಡಿರೋದು ಇಲ್ಲಿದೆ, ಈ ಭಾಗದಲ್ಲಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಮಾರ್ಕಿಂಗ್ ಮಾಡ್ಕೊಳ್ಳೋ ಆಗಿಲ್ಲ. ಯಾಕೆ ಅಂತ ಅಂದರೆ ಇಲ್ಲಾಂದರೆ ಎರಡು ಒಂದೇ ಸೈಡ್ ಬಂದ್ಬಿಡುತ್ತೆ. ಈ ಕಡೆ ಇದೆ ಅಂದರೆ ನಾವು ಈ ಕಡೆ ಸೈಡೇ ಮಾರ್ಕಿಂಗ್ ಮಾಡ್ಕೋಬೇಕು, ಇದು ಈ ಕಡೆ ಸೈಡೇ ನಾವು ಟಕ್ಸ್ ಮಾಡ್ಕೊಡ್ಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ, ಇಲ್ಲ ಅಂತ ಅಂದರೆ ರಾಂಗ್ ಆಗಿಬಿಡುತ್ತೆ. ಸೊ ಬನ್ನಿ ಇವಾಗ ನಾನು ಏನು ಮಾಡ್ತೀನಿ, ಫಸ್ಟು ಈ ಕಡೆ ಸೈಡ್ ನಾನು ಕಟ್ಟಿಂಗ್ ಮಾಡ್ಕೋತೀನಿ.
ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಇದನ್ನು ಉಲ್ಟಾ ಈ ಥರ ಇಟ್ಕೊಂಡು ಈಗ ಕರೆಕ್ಟಾಗಿ ನಾವು ಅಚ್ಚೆ ಇಳಿಸ್ಕೋಬೇಕು. ಅಂದರೆ ಎರಡು ಕಡೆ ಸೈಡು ಕರೆಕ್ಟಾಗಿ ನಮಗೆ ನೋಡಿ ಇಲ್ಲಿ ಮತ್ತು ಇಲ್ಲಿ ಎರಡು ಕಡೆ ಸೈಡು ಕರೆಕ್ಟಾಗಿ ಮಾರ್ಕಿಂಗ್ ಬಂತು. ಸೊ ಇದನ್ನು ಕೂಡ ನಾನಿಲ್ಲಿ ಡಾರ್ಕ್ ಮಾಡ್ಕೋತೀನಿ. ಇವಾಗ ಕಾಣಿಸ್ತಾ ಇದೆ, ಅದ್ರ ಮೇಲ್ಗಡೆ ಲೈಟಾಗಿ ಈಗ ಡಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎರಡು ಕಡೆ ಸೈಡು ನಾವಿಲ್ಲಿ ಮಾರ್ಕಿಂಗ್ ಮಾಡ್ಕೋಬೇಕು. ಮಾರ್ಕಿಂಗ್ ಮಾಡಿಕೊಂಡು ಎರಡು ಕಡೆ ಎಲ್ಲಿ ನಾವು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ ಅದೇ ರೀತಿ ನಾವು ಇಲ್ಲಿ ಟಕ್ಸ್ ಪಾಯಿಂಟ್ ಕೊಡಬೇಕಾಗುತ್ತೆ, ಅಂದರೆ ಸ್ಟಿಚಿಂಗ್ ಮಾಡ್ಕೋಬೇಕು. ಬನ್ನಿ, ಇದನ್ನು ಈ ರೀತಿ ಕರೆಕ್ಟಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು. ಈ ಥರ ಕರೆಕ್ಟಾಗಿ ಫೋಲ್ಡಿಂಗ್ ಮಾಡಿಕೊಂಡು ಈ ತುದಿರೆ ನಾವಿಲ್ಲಿ ಹೊಲಿಗೆ ಹಾಕೋಬೇಕಾಗುತ್ತೆ. ನಾನು ಇದನ್ನು ಹೀಗೆ ತಿರುಗಿಸ್ಕೊಂಡು ಇಲ್ಲಿ ಡಬಲ್ ಸ್ಟಿಚಿಂಗ್ ಹಾಕೋತಾ ಇದ್ದೀನಿ. ಓಕೆನಾ? ನೋಡಿ ಈ ಥರ ಬರುತ್ತೆ. ಹೀಗೆ ಇದಾದಮೇಲೆ ಬಾಕಿ ಇನ್ನು ಮೂರು ಇದೆಯಲ್ಲ ಅದನ್ನು ಕೂಡ ನೀಟಾಗಿ ಈ ಥರ ಪಾಯಿಂಟ್ ಇಟ್ಕೊಂಡು ಎಲ್ಲಿ ತನಕ ನಾವು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ ಅಲ್ಲಿ ತನಕ ಓನ್ಲಿ ಕಾಲು ಕಾಲು ಇಂಚು ಅಷ್ಟೇ, ಎರಡು ಕಡೆ ಸೈಡು ಜಾಸ್ತಿ ತೊಗೊಳಕ್ಕೆ ಹೋಗ್ಬಾರ್ದು, ಓನ್ಲಿ ಕಾಲು ಕಾಲು ಇಂಚು ತೊಗೊಂಡ್ರೆ ಸಾಕು. ಫ್ರೆಂಡ್ಸ್, ವಿಡಿಯೋ ಲಾಂಗ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ಒನ್ ಒನ್ ಸ್ಟಿಚಿಂಗ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಈ ಪ್ರತಿಯೊಂದು ಟಕ್ಸ್ಗೂ ಕೂಡ ನೀವು ಎರಡೆರಡು ಸ್ಟಿಚಿಂಗ್ ಹಾಕೋಬೇಕು, ನೆನಪಿರಲಿ. ಏಕೆಂದರೆ ಎರಡೆರಡು ಸ್ಟಿಚಿಂಗ್ ಅದು ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಅದು ಅಲ್ದಿನ ನಾನು ತುಂಬ ನಿಧಾನವಾಗಿ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ, ಇದನ್ನು ಈ ಥರ ಇಟ್ಕೊಂಡು ಹೀಗೆ ಸ್ಟಿಚಿಂಗ್ ಮಾಡ್ಕೋಬೇಕು. ಇದನ್ನು ಹೀಗಿಟ್ಕೊಂಡು ಇಲ್ಲೂ ಕೂಡ ಸ್ಟಿಚಿಂಗ್ ಮಾಡ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಬಂತು ಇವಾಗ ಇಲ್ಲಿ ಟಕ್ಸ್ ಪಾಯಿಂಟು. ಇಷ್ಟಾದಮೇಲೆ ಇದಕ್ಕೆ ನಾವು ಬೆಲ್ಟ್ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಬನ್ನಿ ನಾನು ಹೇಳ್ತೀನಿ. ಇಲ್ಲಿ ಎರಡು ಪೀಸ್ ಇದೆಯಲ್ವಾ, ಟಿಕ್ ಮಾರ್ಕ್ ಇದೆಯಲ್ಲ, ಇದು ಕೆಳಗಡೆ ಸೈಡ್ಗೆ ಹೋಗಬೇಕು, ಈ ಥರನೇ ಇಟ್ಕೋಬೇಕು. ಏಕೆಂದರೆ ನಾವು ಕೆಳಗಡೆ ಸೈಡಲ್ಲಿ ನಾವು ಇಲ್ಲಿ ಹೊಲಿಗೆ ಹಾಕ್ಕೊಂಡಿದ್ದೀವಿ, ಮೇಲ್ಗಡೆ ಸೈಡಲ್ಲಿ ಹೊಲಿಗೆ ಹಾಕ್ಕೊಂಡಿಲ್ಲ. ಇದು ಈ ರೀತಿಯೇ ಬರಬೇಕು. ಇದು ಜಾಸ್ತಿ ಇದೆ ನೋಡಿ, ಅದು ಈ ಪಾರ್ಟಿಗೆ ಬರಬೇಕು. ಅಂದರೆ ಇದು ಮತ್ತೊಂದು ಕಡೆದು, ಇದು ಈ ಕಡೆ ಟಿಕ್ ಮಾರ್ಕ್ ಇದೆ, ಟಿಕ್ ಮಾರ್ಕ್ ಉಂಟಲ್ಲ, ಇದನ್ನು ಒಳಗಡೆ ಸೈಡ್ಗೆ ಹಾಕೋಬೇಕು, ಈ ಥರನೇ ಇಟ್ಕೋಬೇಕು. ಇದನ್ನು ಇವೆರಡನ್ನೂ ಕೂಡ ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟ್ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು, ಕೆಳಗಡೆ ಅಂತೂ ಫಿನಿಶಿಂಗ್ ಆಗಿದೆ. ಇವಾಗ ಏನು ಮಾಡಬೇಕು, ಇದನ್ನು ಈ ರೀತಿ ತಗೊಳ್ಳಿ, ಇದು ಉಲ್ಟಾ ಇದೆ, ಈ ಥರ ಇಟ್ಕೋಬೇಕು. ಓಕೆನಾ? ಈ ಥರ ಇಟ್ಕೊಂಡು ಈ ಪೀಸು ಮತ್ತು ಇದು ಇದು ಉಲ್ಟಾ ಇಟ್ಕೊಂಡಿದ್ದೀನಿ, ಇದನ್ನು ಸೀದಾ ಇಟ್ಕೊಂಡಿದ್ದೀನಿ. ಅಂದರೆ ಇದು ಮಡಚಿದೆ, ಮಡಚಿದೆಯಲ್ಲ, ಇದನ್ನ ಏನು ಮಾಡಬೇಕು, ಇದನ್ನು ಈ ರೀತಿ ಇಟ್ಕೊಳ್ಳಿ, ಮತ್ತು ಇದನ್ನು ಹೀಗೆ ಇಟ್ಕೊಂಡು ಈ ಥರ ಇಟ್ಕೊಂಡು ನೋಡಿ, ಈ ಥರ ಈ ಕಡೆ ಭಾಗ ಸೀದಾ ಇದೆ, ಇದು ಉಲ್ಟಾ ಇದೆ, ಇಲ್ಲಿ ಉಲ್ಟಾ ಇದೆ, ಇದು ಸೀದಾ ಇದೆ. ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ಫಸ್ಟ್ ಸ್ಟಾರ್ಟಿಂಗ್ ಮಾಡಬೇಕಾಗಿರೋದು ಹುಕ್ ಪಟ್ಟಿ ಉಂಟಲ್ಲ, ಈ ಕಡೆಯಿಂದಲೇ ನಾವು ಹೊಲಿಗೆನ ಸ್ಟಾರ್ಟಿಂಗ್ ಮಾಡಬೇಕು, ನೆನಪಿರಲಿ. ಈ ಕಡೆಯಿಂದ ಸೈಡ್ ಫಿಟ್ಟಿಂಗ್ ಮಾಡ್ತೀವಲ್ಲ, ಈ ಕಡೆಯಿಂದ ಹೊಲಿಗೆನ ಸ್ಟಾರ್ಟಿಂಗ್ ಮಾಡಬೇಕಾ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈ ಕಡೆಯಿಂದ ಹೀಗೆ ಕರೆಕ್ಟಾಗಿ ನೇರವಾಗಿ ಇಟ್ಕೊಳ್ಳಿ ನೋಡಿ, ಈ ಥರ ಬರಬೇಕು. ಈ ಪಾಯಿಂಟ್ ಇದೆ ನೋಡಿ, ಈ ಪಾಯಿಂಟಿಂದ ನೀವು ಹೊಲಿಗೆ ಹಾಕೋಬೇಕು. ಓಕೆನಾ? ಇದನ್ನು ಈಗ ಇಟ್ಕೊಂಡು ಸ್ವಲ್ಪ ಸೂಜಿ ಸ್ವಲ್ಪ ಮುಂದೆ ಬಂದ ತಕ್ಷ ಬಂದಾದ್ಮೇಲೆ ಇಲ್ಲಿ ಟಕ್ಸ್ ಕೊಟ್ಟು ಎಕ್ಸ್ಟ್ರಾ ಒಂದು ಇಂಚು ಎಕ್ಸ್ಟ್ರಾ ಮಾರ್ಕ್ ಇದೆ ನೋಡಿ, ಇಲ್ಲಿ ಎರಡು ಇಂಚು ಪೀಸ್ ಇದೆಯಲ್ಲ ಇಲ್ಲಿ, ಇದನ್ನ ಏನು ಮಾಡಬೇಕು, ಇದನ್ನ ಈ ಥರ ಮಡ್ಚ್ಕೋಬೇಕು. ಈ ಥರ ಮಡ್ಚ್ಕೊಂಡು, ಯಾಕಂದರೆ ಇದನ್ನ ಜಾಯಿಂಟಲ್ಲಿ ಹೊಲಿಗೆ ಹಾಕೊಳಕ್ಕೆ ಹೋಗ್ಬೇಡಿ, ಇದನ್ನ ಮೇಲ್ಗಡೆ ಸೈಡ್ ಈ ರೀತಿ ಮಡಿಸ್ಕೊಂಡು ಇದನ್ನ ಒಳಗಡೆ ಸೈಡ್ ಈ ರೀತಿ ಇಟ್ಕೋಬೇಕು. ಇಲ್ಲೂ ಕೂಡ ಓನ್ಲಿ ಫೈವ್ ಇಂಚು, ಯಾವ ಪೀಸ್ನು ಕೂಡ ಎಳೆಯೋದಕ್ಕೆ ಹೋಗಬೇಡಿ. ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಉಳಿಯುತ್ತೆ, ಅದನ್ನು ಲಾಸ್ಟಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಜಾಸ್ತಿ ಜಾಸ್ತಿ ಅಂದರೆ ಅರ್ಧ ಇಂಚು ಅಷ್ಟೇ ಇದು ಉಳಿಯುವಂಥದ್ದು. ಇವಾಗ ಏನು ಮಾಡಿ, ಇದನ್ನು ಈ ರೀತಿ ತೆಗೆದರೆ ನೋಡಿ, ಇಲ್ಲಿ ಉಲ್ಟಾ ಇದೆ, ಇದು ಉಲ್ಟಾನೇ ಇದೆ, ಈ ಪಾರ್ಟು ಸೀದಾ ಇದೆ. ಸೀದಾ ಇದೆಯಲ್ವಾ, ಇದನ್ನು ಈ ರೀತಿ ಉಲ್ಟಾ ಇಟ್ಕೊಳ್ಳಿ. ಅಂದರೆ ಈ ಪಾರ್ಟು ಸೀದಾ ಇದೆ, ಈ ಪಾರ್ಟು ಇದು ಉಲ್ಟಾ ಬಂತು, ಮಡಚು ಬಂತು. ಇಲ್ಲಿ ನಾನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಲ್ಲ, ಅದು ಈ ಥರ ಬಂದಿದೆ. ಇವಾಗ ಏನು ಮಾಡಬೇಕು, ಇದನ್ನು ಈ ಟಕ್ಸ್ ಪಾಯಿಂಟ್ ಇದೆಯಲ್ಲ, ಈ ಟಕ್ಸ್ ಪಾಯಿಂಟ್ ತನಕ ಈ ರೀತಿ ಮಡಚಿ, ಅದಾದಮೇಲೆ ಮತ್ತೊಂದು ಸರಿ ಮಡಚಿ, ಅದಾದಮೇಲೆ ಮತ್ತೊಂದು ಸರಿ ಮಡಚಿ, ಈ ಥರ ಮಡಚ್ಕೊಂಡು ಇದನ್ನು ಈ ಥರ ಮಡಚ್ಕೊಂಡು ನಂತರ ಈ ಪಾಯಿಂಟಿಗೆ ಈ ಬಟ್ಟೆ ತಾಗಬಾರ್ದು, ಹಾಗೆ ಇದು ಈ ಪಾಯಿಂಟಿಗೆ ಬರಬೇಕು.
ಡೈರೆಕ್ಟಾಗಿ. ನಿಮ್ಗೇನಾದರೂ ಸರಿಯಾಗಿ ಗೊತ್ತಾಗ ಗೊತ್ತಾಗಲ್ಲ ಅಂದರೆ ಈ ಪಾಯಿಂಟ್ಗೆ ಕರೆಕ್ಟಾಗೆಲ್ಲ ಬಂದಾದಮೇಲೆ ಬೇಕಾದರೆ ನೀವು ಈ ದಾಪ್ ಸ್ಟಿಚ್ ಈ ರೀತಿ ಪಿನ್ ಇರುತ್ತೆ ನೋಡಿ, ನಿಮ್ಗೆ ಗೊತ್ತ ಅಕಸ್ಮಾತ್ ಆಗಲ್ಲ ಅಂದರೆ ಬಿಗಿನರ್ಸ್ಗೆ, ಇಲ್ಲ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಮಾಡಿಬಿಡ್ತಾರೆ, ಏನಿಲ್ಲ ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ಅಕಸ್ಮಾತ್ ನಿಮ್ಗೆ ಆಗ್ತಿಲ್ಲ ಅಂತಂದರೆ ಕನ್ಫ್ಯೂಸ್ ಆಗ್ತಿದೆ ಅಂದರೆ ಈ ಥರ ಪಿನ್ ಹಾಕೊಬಿಡಿ. ಎಲ್ಲ ಒಂದೇ ಕಡೆಗೆ ಬಟ್ಟೆ ತೊಗೊಬಿಟ್ಟು ಪಿನ್ ಹಾಕೊಬಿಡಿ. ಯಾಕಂದರೆ ಇಲ್ಲಿ ಸಿಗಾಕೊಳಕ್ಕೆ ಹೋಗ್ಬಾರ್ದು. ಇಲ್ಲಿ ಹೊಲಿಗೆ ಇದೆ ನೋಡಿ, ಇಲ್ಲಿ ನಾವು ಫಸ್ಟು ಜಾಯಿಂಟ್ ಮಾಡ್ಕೊಂಡು ನೋಡ್ವಿ, ಈ ಹೊಲಿಗೆ ಹೊಲಿಗೆ ಮೇಲ್ಗಡೆಗೆ ಬಟ್ಟೆ ಸಿಗಾಕೋಬಾರ್ದು. ಯಾವ್ದಾರ ಪೀಸ್ ಸಿಗಾಕೋತು ಅಂತ ಅಂದರೆ, ಈ ಪೀಸ್ ಇಲ್ಲಿ ಸಿಗಾಕೋತು ಅಂದರೆ ಮತ್ತೆ ಹೊಲಿಗೆ ಬಿಚ್ಚಬೇಕಾಗುತ್ತೆ ನೀವು. ಈ ರೀತಿ ಇಲ್ಲೊಂದು ಸ್ವಲ್ಪ ಬಟ್ಟೆ ಇರಬೇಕು, ಇಲ್ಲೊಂದು ಸ್ವಲ್ಪ ಮಧ್ಯದಲ್ಲಿ ಇದ್ದ ಇದೆಯಲ್ಲ ಅದನ್ನೆಲ್ಲ ಹೀಗೆ ನೀವು ಪಿನ್ ಹಾಕೊಬಿಡಿ. ಮತ್ತು ಇದನ್ನು ಈ ಥರ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಮತ್ತೆ ಈ ಭಾಗದಲ್ಲಿ ಇಲ್ಲೂ ಕೂಡ ನಾನು ಹುಕ್ ಪಟ್ಟಿ ಉಂಟು ನೋಡಿ, ಆ ಭಾಗದಿಂದಲೇ ನಾನು ಹೊಲಿಗೆ ಹಾಕೋತಾ ಇರುವಂಥದ್ದು. ಇಲ್ಲಿ ಮತ್ತೆ ಹೊಲಿಗೆ ಹಾಕೋತಾ ಬರಬೇಕು. ಇಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಎಳೆಯಕ್ಕೆ ಹೋಗ್ಬಾರ್ದು ಪೀಸ್ನ ಯಾವುದೇ ಕಾರಣಕ್ಕೂ ಕೂಡ. ನೋಡಿ ಈ ಥರ ಆಗುತ್ತೆ. ಇವಾಗ ಏನು ಮಾಡಬೇಕು, ಈ ಭಾಗದಿಂದ ಅಂದರೆ ಇಲ್ಲಿ ಹುಕ್ ಪಟ್ಟಿ ಉಂಟಲ್ಲ, ಈ ಭಾಗದಿಂದ ಬಟ್ಟೆನ ಹೊರಗಡೆಗೆ ತೆಗಿಬೇಕು. ನೀಟಾಗಿ ಈ ಥರ ತಗೋತಾ ಬನ್ನಿ. ಮತ್ತು ಇಲ್ಲಿ ಪಿನ್ ಉಂಟು ನೋಡಿ, ಈ ಪಿನ್ನು ಈಗ ತಗ್ ತೆಗ್ದಾಕ್ಬಿಡಿ. ಈಗ ನೀಟಾಗಿ ಹೊರಗಡೆಗೆ ಬಟ್ಟೆ ಪೀಸು ಬರುತ್ತೆ. ಇವಾಗ ಈ ಬೆಲ್ಟ್ ಉಂಟಲ್ಲ, ಆ ಬೆಲ್ಟ್ ಬೆಲ್ಟು ಇಂಟರ್ಲಾಕ್ ಆಗುತ್ತೆ. ಇವಾಗ ಎಕ್ಸ್ಟ್ರಾ ಇದೆ ನೋಡಿ, ಇಲ್ಲಿ ಈ ಪೀಸ್ ಎಕ್ಸ್ಟ್ರಾ ಇದೆ ನೋಡಿ, ಇದನ್ನು ನೀಟಾಗಿ ಲೈನಾಗಿ ಜಾಸ್ತಿ ಕಟಿಂಗ್ ಮಾಡೋಕೆ ಹೋಗ್ಬಾರ್ದು, ನೇರವಾಗಿ ಇದೇ ನೇರವಾಗಿ ಬರಬೇಕು, ಹಾಗೆ ಕಟಿಂಗ್ ಮಾಡ್ಕೊಳ್ಳಿ ಸೈಡಲ್ಲಿ. ನೋಡಿ ನೋಡಿ ಈ ಥರ ಬರುತ್ತೆ. ಇಲ್ಲಿ ಬೆಲ್ಟು ಅಂದರೆ ಬ್ಲೌಸ್ ಬೆಲ್ಟ್ ಉಂಟಲ್ಲ, ಇದು ನೀವು ಅಂದ್ಕೊಂಡಿರ್ಬೋದು ಚಿಕ್ಕಗೆ ಬಂದಿದೆ ಅಂತೇಳಿ. ಹೈಟ್ ಪ್ರಕಾರ ಚಿಕ್ಕದು ದೊಡ್ಡದು ಇದು ಆಗುತ್ತೆ. ಹೆಂಗೆ ಅಂದರೆ ಬಸ್ಟ್ ಜಾಸ್ತಿ ಇದ್ದರೆ ಇಲ್ಲಿ ಚಿಕ್ಕದು ಪಟ್ಟಿ ಬರುತ್ತೆ, ಇಲ್ಲಿ ಮೀಡಿಯಮ್ ಸೈಜ್ ಇತ್ತು ಅಂದರೆ ಈ ಪಟ್ಟಿ ಒಂದು ಸ್ವಲ್ಪ ದೊಡ್ಡದು ಬರುತ್ತೆ. ಏಕೆಂದರೆ ಈ ಪಟ್ಟಿ ಇದೆಯಲ್ಲ ನೀಟಾಗಿ ನಾವು ವೇರ್ ಮಾಡಾದ್ಮೇಲೆ ಬ್ಲೌಸು ನೀಟಾಗಿ ಕೂರಬೇಕು. ಈ ಪಟ್ಟಿ ಕೆಲವೊಂದು ಸರಿ ಕೆಲವ್ರಿಗೆ ಇಲ್ಲಿ ಎದೆ ಮೇಲೆ ಕೂ ಕೂರುತ್ತೆ, ಇಲ್ಲಿ ಆ ರೀತಿ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ. ಪಟ್ಟಿ ಚಿಕ್ಕದಾಯಿತು ಅಂತ ಕನ್ಫ್ಯೂಸ್ ಆಗಕ್ಕೆ ಹೋಗ್ಬಾರ್ದು. ಪಟ್ಟಿ ಈ ಬೆಲ್ಟ್ ಚಿಕ್ಕದಾದರೂ ಪರವಾಗಿಲ್ಲ, ಬಟ್ ನೀಟಾಗಿ ಟಕ್ಸ್ ಪಾಯಿಂಟ್ ಪ್ರಕಾರ ಬ್ಲೌಸು ನೀಟಾಗಿ ಕೂರಬೇಕು, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೋಡಿ ಇಷ್ಟು ಈ ರೀತಿ ಸೇಮ್ ಇದೇ ರೀತಿ ನೀವು ಈ ಪಾರ್ಟ್ನು ಕೂಡ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಹಾಂ, ಮತ್ತೊಂದು ನಾನು ನಿಮಗೆ ಹೇಳ್ತೀನಿ.
ನೀವು ಹೊಲಿದಿರುವಂಥದ್ದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದಾದರೆ ಬ್ಯಾಕ್ ಪಾರ್ಟ್ ನೋಡ್ಕೊಳ್ಳಿ. ಬ್ಯಾಕ್ ಪಾರ್ಟ್ ಇದೆಯಲ್ಲ, ಬ್ಯಾಕ್ ಪಾರ್ಟ್ನ ಈ ಭಾಗದಲ್ಲಿ ಸೈಡ್ ಫಿಟ್ಟಿಂಗ್ ಮಾಡ್ತೀವಲ್ಲ, ಈ ಭಾಗದಲ್ಲಿ ಕೆಳಗಡೆ ಸೈಡು ಒಂದು ಪಾವಿಂಚು ಅಂದರೆ ಕಾಲು ಇಂಚು ಬಿಟ್ಬಿಡಿ. ಬಿಟ್ಟು ಈ ಥರ ನೀವು ಹೀಗೆ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿದೆ. ಇದು ಸೈಡ್ ಫಿಟ್ಟಿಂಗ್, ಇದು ಇದು ಉದ್ದ ತುಂಡ ಆಗಬಾರ್ದು, ಇದನ್ನು ಕೂಡ ನಾವು ಚೆಕ್ಕಿಂಗ್ ಮಾಡ್ಕೋಬೇಕು. ಇದು ಕೆಳಗಡೆ ಸೈಡ್ ಮಾತ್ರ ಇಷ್ಟಿದೆ. ಇದು ನಮಗೆ ಹೊಲಿಯೋದಕ್ಕೆ ಇಲ್ಲಿ ಬ್ಯಾಕ್ ಪಾರ್ಟ್ ಹೊಲಿಯೋದಕ್ಕೆ ನಮ್ಗೆ ಬೇಕಲ್ವ, ಇಲ್ಲಿ ಪಟ್ಟಿ ಕೊಡೋದಕ್ಕೆ, ಸೊ ಅದಕ್ಕಾಗುತ್ತೆ. ಇದೇನಾಯಿತು, ಇದು ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಬಂದಿದೆ. ಸೈಡ್ ಫಿಟ್ಟಿಂಗ್ ಕೊಡಬೇಕಾದ್ರೂ ಕೂಡ ಈ ಪಾಯಿಂಟು ಇಲ್ಲಿ ತುಂಬ ಜನಕ್ಕೆ ಆರ್ಮೋಲ್ ಸೈಡಲ್ಲಿ ಮೇಲೆ ಕೆಳಗಡೆ ಬರುತ್ತೆ, ಮೇಲೆ ಕೆಳಗಡೆ ಬರುತ್ತೆ ಅಂತ ಅಂದ್ಬಿಟ್ಟು ಇಷ್ಟು ಅಂತ ಹೇಳ್ತಾನೆ ಇರ್ತೀರ ಕಮೆಂಟಲ್ಲಿ. ಸೊ ಈ ಥರ ಒಂದು ಪ್ರಾಬ್ಲಮ್ಸ್ ಬರಲ್ಲ. ನೀವು ಫ್ರಂಟ್ ಪಾರ್ಟ್ನ ಸ್ಟಿಚಿಂಗ್ ಮಾಡಿಕೊಂಡು ಕರೆಕ್ಟಾಗಿ ಹಿಂಗೆ ನೋಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ. ಕೆಲವೊಂದು ಸರಿ ಏನಾಗುತ್ತೆ, ನಿಮ್ಮ ಪೀಸು ಒಂದು ಕೆಲವೊಂದು ಸರಿ ಇದು ಉದ್ದಾಗುತ್ತೆ, ಕೆಲವೊಂದು ಸರಿ ಇದು ಉದ್ದಾಗುತ್ತೆ. ಕಟ್ಟಿಂಗ್ ಕರೆಕ್ಟಾಗಿತ್ತು ಅಂತಂದರೆ ಏನೂ ಆಗಲ್ಲ. ಕೆಲವೊಂದು ಸರಿ ಇದು ನೀವು ಜಾಸ್ತಿ ಕೊಟ್ಬಿಟ್ಟಿರ್ತೀರ ಹೊಲಿಯೋದಕ್ಕೆ, ಕೆಲವೊಂದು ಸರಿ ಈ ಪಾರ್ಟಲ್ಲಿ ನೀವು ಏನಾದರೂ ಜಾಸ್ತಿ ಕೊಡೋದು ಕಡಿಮೆ ಕೊಡೋದು ಮಾಡಿದಾಗ ಅದು ಪ್ರಾಬ್ಲಮ್ ಆಗುತ್ತೆ. ಅದನ್ನು ಈ ಫ್ರಂಟ್ ಪಾರ್ಟ್ ನೀವು ಹೊಲ್ಕೊಂಡಾದ್ಮೇಲೆ ಕರೆಕ್ಟಾಗಿ ಇದು ಈ ರೀತಿ ಹಾಕೊಂಡು ನೋಡಬೇಕು. ಈ ಥರ ನೋಡಿ ಕರೆಕ್ಟಾಗಿ ಬಂದಿದೆ ಇಲ್ಲಿ. ಓಕೆ ಫ್ರೆಂಡ್ಸ್, ಇದು ನಿಮಗೆ ಅರ್ಥ ಆಯಿತು ಅಂದ್ಕೋತೀನಿ. ನೋಡಿ ತುಂಬ ನೀಟಾಗಿ ಬಂದಿದೆ. ಇದಾದಮೇಲೆ ಸೇಮ್ ಇದನ್ನು ಕೂಡ ಈ ಪೀಸ್ನು ಕೂಡ ಸೇಮ್ ಇದೇ ರೀತಿ ಹೊಲ್ಕೊಂಡು ನೀವು ರೆಡಿ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಇಲ್ಲಿ ಫಸ್ಟ್ ನಾನು ನಿಮಗೆ ಲೆಫ್ಟ್ ಸೈಡ್ನ ಯಾವ ರೀತಿ ಟಕ್ಸ್ ಪಾಯಿಂಟ್ ಕೊಡ್ ಅಂದರೆ ಕ ಟಕ್ಸ್ ಪಾಯಿಂಟ್ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಮತ್ತು ಬೆಲ್ಟ್ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಮತ್ತು ಇದನ್ನು ನಾನು ನಿಮಗೆ ವೀಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇದನ್ನು ನಾನು ಸ್ಟಿಚಿಂಗ್ ಮಾಡಿಕೊಂಡು ಇವಾಗ ನಿಮಗೆ ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಕಂಪ್ಲೀಟ್ ಆಗಿದೆ. ಬ್ಯಾಕ್ ಪಾರ್ಟು ಕೂಡ ಇಟ್ಟು ನಾನು ಇಲ್ಲಿ ಸೈಡ್ ಫಿಟ್ಟಿಂಗದ್ದು ನಾನು ಅದನ್ನು ತೋರಿಸ್ತೇನೆ ನಿಮಗೆ, ಯಾಕಂದರೆ ಇಲ್ಲಿ ಪಾಯಿಂಟು ಕರೆಕ್ಟಾಗಿ ಬರಬೇಕು, ಉದ್ದ ತುಂಡ ಆಗಬಾರ್ದು ಅಂತ ಅಂದ್ಬಿಟ್ಟು. ಇವಾಗ ಎರಡು ಪೀಸು ಹೊಲ್ಕೊಂಡಾದ್ಮೇಲೆ ಈ ರೀತಿ ಒಂದು ಭಾಗದ ನಾನು ಹೇಳ್ಕೊಟ್ನಲ್ಲ ಸೇಮ್ ಅದೇ ರೀತಿ ಮತ್ತೊಂದು ಭಾಗನೂ ಕೂಡ ಹೊಲ್ಕೋಬೇಕು ಅಷ್ಟೇ, ಯಾವುದೇ ರೀತಿ ಡಿಫ್ರೆಂಟ್ ಇಲ್ಲ. ಬನ್ನಿ, ಸ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಲಿ ಮಾತ್ರ ಡಿಫ್ರೆಂಟ್ ಬರುತ್ತೆ. ಅದು ಯಾವ ಭಾಗಕ್ಕೆ ಯಾವ್ದು ತಗೋಬೇಕು ಅದು ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾವು ಹೊಲ್ಕೊಂಡಿರೋದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ನಾವು ಚೆಕ್ಕಿಂಗ್ ಮಾಡ್ಕೋಬೇಕು. ಅದನ್ನು ಚೆಕ್ಕಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಒಂದು ನಾನು ಸೈಡ್ ಫಿಟ್ಟಿಂಗಲ್ಲಿ ಹೇಳಿದೆ, ಮತ್ತು ಹಾಂ ನೋಡಿ ಇದನ್ನು ಕೂಡ ನಾವು ಇದನ್ನು ನಾನು ಬ್ಯಾಕ್ ಪಾರ್ಟ್ಗೆ ಇಟ್ಕೊಂಡು ಚೆಕ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಈಗ ಹೊಲ್ಕೊಂಡಿರೋದು ಕೂಡ ಕರೆಕ್ಟಾಗಿದೆಯಾ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಈ ಸೈಡ್ ಫಿಟ್ಟಿಂಗ್ ಇದೆಯಲ್ಲ ಇಲ್ಲಿ ಕರೆಕ್ಟಾಗಿ ನೋಡ್ಕೋಬೇಕು. ಹಾಂ, ಕರೆಕ್ಟಾಗಿದೆ. ಸೊ ಇವಾಗ ನಾವು ಹೊಲ್ಕೊಂಡಿರೋದು ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇದು ಈ ರೀತಿ ನೀವು ಚೆಕ್ಕಿಂಗ್ ಮಾಡ್ಕೋತಾನೆ ಇರಬೇಕು. ಇದನ್ನು ಕೆಲವೊಂದು ಪಾಯಿಂಟ್ ಇದೆ, ಚಿಕ್ಕ ಸಣ್ಣ ಸಣ್ಣ ಪಾಯಿಂಟು, ಅದನ್ನು ನೀವು ಹೊಲಿತಾ ಹೊಲಿತಾನೆ ಚೆಕ್ಕಿಂಗ್ ಮಾಡ್ಕೋಬೋದು. ಪೂರ್ತಿ ಎಲ್ಲ ಬ್ಲೌಸ್ ಆದಮೇಲೆ ಒಂದು ಮೇಲ್ಗಡೆ ಬಂತು ಕೆಳಗಡೆ ಬಂತು, ಸೈಡ್ ಫಿಟ್ಟಿಂಗ್ ಸರಿ ಬರಲಿಲ್ಲ, ಮತ್ತು ಇಲ್ಲಿ ಆರ್ಮೋಲ್ಸ್ ಹತ್ರ ಮೇಲ್ಗಡೆ ಕೆಳಗಡೆ ಬರ್ತಿದೆ ಕಟ್ಟಿದ್ದು, ಅಂದರೆ ಪಾಯಿಂಟ್ ಕರೆಕ್ಟಾಗಿ ಬರ್ತಿಲ್ಲ. ಸೊ ಆ ರೀತಿ ಎಲ್ಲ ನೀವು ಹೊಲ್ದಾಗಕ್ಕಿಂತ ಹೊಲೆಕ್ಕಿಂತ ಹೊಲಿತಾ ಹೊಲಿತಾ ನೀವು ನೋಡ್ಕೊಂಡು ಹೊಲಿಬೇಕೇ ಹೊರತು ಲಾಸ್ಟಲ್ಲಿ ಹೊಲ್ದಾದ್ಮೇಲೆ ಈ ರೀತಿ ಎಲ್ಲ ಪ್ರಾಬ್ಲಮ್ ಬರ್ತಿದೆ ಅಂತ ಯೋಚನೆ ಮಾಡೋಕೆ ಹೋಗ್ಬಾರ್ದು. ಅದನ್ನು ಕೆಲವೊಂದು ಪಾಯಿಂಟ್ಸ್ನ ನೀವು ಹೊಲಿತಾ ಹೊಲಿತಾನೆ ನೀವು ಅದನ್ನು ಸರಿ ಮಾಡ್ಕೋಬೇಕಾಗುತ್ತೆ. ಸೊ ಇದಾದಮೇಲೆ ಮತ್ತೊಂದು ಪಾಯಿಂಟ್ ಏನಪ್ಪ ಅಂದರೆ, ಇದು ಹೊಲ್ದಿರುವಂಥ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕರೆಕ್ಟಾಗಿದೆಯಾ ಇದನ್ನು ಕೂಡ ನೋಡ್ಕೋಬೇಕು. ಅದೇ ನೋಡ್ಕೊಳ್ಳೋದು ನೋಡಿ, ಇದನ್ನು ಕೂಡ ನೀಟಾಗಿ ಈ ಥರ ಏನು ಮಾಡಬೇಕು, ಈ ರೀತಿ ಇಟ್ಕೊಳ್ಳಿ, ಇದನ್ನು ಕೂಡ ಈ ರೀತಿ ಇಟ್ಕೊಳ್ಳಿ, ಎರಡನ್ನೂ ಕೂಡ ಈ ರೀತಿ ಜಾಯಿಂಟ್ ಮಾಡಿಕೊಂಡು ನೋಡಿ ಈ ಥರ. ಈ ಟಕ್ಸ್ ಪಾಯಿಂಟ್ ಆಗಿರ್ಬೋದು ಮತ್ತು ಯೋಗ ಪಟ್ಟಿ ಆಗಿರ್ಬೋದು ಎಲ್ಲ ಕರೆಕ್ಟಾಗಿ ಬರಬೇಕು, ಒಂದೇ ಒಂಚೂರು ಹೆಚ್ಚು ಕಡಿಮೆ ಬರೋಕ್ಕೆ ಹೋಗಬಾರ್ದು. ಇದು ಅಕಸ್ಮಾತ್ ಎಲ್ಲಾದರೂ ಕಡಿಮೆ ಜಾಸ್ತಿ ಬಂದಿದೆ ಅಂದರೆ ನೀವು ಇಲ್ಲೇನಾದರೂ ಚಿಕ್ಕ ದೊಡ್ಡ ಟಕ್ಸ್ ಏನಾದರೂ ಕೊಟ್ಟಿದ್ರೆ ನೀವು ಈ ಭಾಗದಲ್ಲಿ ಆವಾಗ ಉದ್ದ ತುಂಡ ಬರುತ್ತೆ, ಇಲ್ಲ ಅಂತ ಅಂದರೆ ಈ ರೀತಿ ನೀಟಾಗಿ ಬರುತ್ತೆ ನೋಡಿ. ಒಂದು ಸ್ವಲ್ಪನೂ ಕೂಡ ವ್ಯತ್ಯಾಸ ಇಲ್ಲ, ಕರೆಕ್ಟಾಗಿ ನೀಟಾಗಿ ಬಂದಿದೆ. ಇದನ್ನು ಕೂಡ ನೀವು ಚೆಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಯಾವಾಗ ಅದು ತಪ್ಪಾಗುತ್ತೆ, ಈ ಟಕ್ಸ್ ಪಾಯಿಂಟ್ ಉಂಟಲ್ಲ ಇದು, ಇದೇನಾದರೂ ನೀವು ಒಂದು ಚಿಕ್ಕ ಒಂದು ದೊಡ್ಡ ಕೊಟ್ಟಿದ್ರೆ ಮತ್ತು ಈ ಭಾಗದಲ್ಲಿ ಸ್ವಲ್ಪ ಬಟ್ಟೆನ ಕೆಲವೊಂದು ಜಾಸ್ತಿ ತೊಗೊಳ್ಳೋದು, ಇದರಲ್ಲಿ ಕಡಿಮೆ ತೊಗೊಳ್ಳೋದು, ಆ ರೀತಿ ಮಾಡಿದರೆ ಮಾತ್ರ ಬರುತ್ತೆ. ಯಾಕಂದರೆ ಕಟ್ಟಿಗಂತೂ ಕರೆಕ್ಟಾಗಿದೆ, ಅದೇ ರೀತಿ ಹೊಲೆದು ಕೂಡ ನಾವು ನೀಟಾಗಿ ಹೊಲಿಬೇಕಲ್ವಾ. ಸೊ ಮಾರ್ಜಿನ್ ಎಷ್ಟೆಷ್ಟು ತೊಗೋಬೇಕು ಅಷ್ಟಷ್ಟೇ ತೊಗೋಬೇಕು, ಅದಕ್ಕಿಂತ ಕಡಿಮೆ ಜಾಸ್ತಿ ತೊಗೊಳಕ್ಕೆ ಹೋಗ್ಬಾರ್ದು. ಸೊ ಇಷ್ಟು ಆಯಿತು ನೋಡಿ, ಫುಲ್ಲು ನಿಮಗೆ ನೀಟಾಗಿ ಈ ಪಾಯಿಂಟ್ನ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇದು ನಾನು ಅಪ್ಲೋಡ್ ಮಾಡಿ ನಿಮಗೆ ಫುಲ್ ವೀಡಿಯೋನ ಒಂದೇ ದಿನದಲ್ಲಿ ನಾನು ನಿಮಗೆ ತೋರಿಸ್ಬಿಡ್ಬೋದು. ಏಕೆಂದರೆ ಬಿಗಿನರ್ಸ್ ಹೊಸ್ದಾಗಿ ಕಲಿತಾ ಇರ್ತಾರಲ್ಲ, ಅವ್ರಿಗೆ ತುಂಬ ಹಿಂಸೆ ಆಗುತ್ತೆ. ನಾನು ಇದನ್ನು ಸ್ಟೆಪ್ ಬೈ ಸ್ಟೆಪ್ಪಾಗಿ ಮುಂದೆ ಹೋಗ್ತಾ ಹೋಗ್ತಾ ನಾನು ನಿಮಗೆ ಸ್ಪೀಡಾಗಿ ಒಂದು ಸ್ವಲ್ಪ ಹೇಳ್ಕೊಡ್ತೀನಿ. ಅಂದರೆ ಒಂದು ಸ್ವಲ್ಪ ಸ್ಪೀಡಾಗಿ ಹೊರ್ಟೋಗ್ಬಿಡುತ್ತೆ. ಅಂದರೆ ಇದು ಈ ಒಂದು ಬ್ಲೌಸ್ ಕ್ಲಾಸು ನಮಗೇನು ಗೊತ್ತೇ ಇಲ್ಲ, ನಮಗೆ ಇದ್ರ ಬಗ್ಗೆ ಒಂದು ಸ್ವಲ್ಪನೂ ಗೊತ್ತಿಲ್ಲ, ನಾವು ಹೊಸ್ದಾಗಿ ಕಲಿತಾ ಇದೀವಿ ಅಂತ ಅನ್ನೋರಿಗೆ. ಅಂದರೆ ನಿನ್ನೆ ಒಬ್ಬರು ಕಮೆಂಟಲ್ಲೂ ಕೂಡ ಹೇಳಿದರು, ಮೇಡಮ್ ಒಂದಿನ ಬಿಟ್ಟು ಒಂದಿನ ಮಾಡಿ ಡೈಲಿ ಅಪ್ಲೋಡ್ ಮಾಡ್ತು ಅಂದರೆ ನಮಗೂ ಕೂಡ ಕಲಿಯೋದಕ್ಕೆ ಕಷ್ಟ ಆಗುತ್ತೆ, ಒಂದಿನಾದ್ರೂ ಗ್ಯಾಪ್ ಕೊಡಿ ಅಂತ ಅಂದ್ಬಿಟ್ಟು. ಸೊ ನನಗನ್ಸುತ್ತೆ ತುಂಬ ಬಿಗಿನರ್ಸ್ ಕಲಿತಾ ಇದ್ದೀರಾ ಅಂತೇಳಿ. ಖಂಡಿತ ಒಂದಿನ ಬಿಟ್ಟು ಒಂದಿನ ಆಗಲ್ಲ. ಸೊ ಕೆಲವೊಂದು ಸರಿ ಒಂದಿನ ಮಿಸ್ ಆಗುತ್ತೆ. ಆಲ್ರೆಡಿ ನಾನು ತುಂಬ ಗ್ಯಾಪ್ ತೊಗೊಬಿಟ್ಟಿದ್ದೀನಿ ನಾನು ಆನ್ಲೈನ್ ಕ್ಲಾಸಲ್ಲಿ. ಅದಕ್ಕೋಸ್ಕರ ನಾನು ಇವಾಗ ಕಸ್ಟಮರು, ಏಕೆಂದರೆ ಬ್ಲೌಸ್ ಕ್ಲಾಸ್ ಆನ್ ಸ್ಟಾರ್ಟ್ ಮಾಡಿದ್ದೀನಿ, ಕಸ್ಟಮರ್ ಬಟ್ಟೆನೂ ಕೂಡ ಇವಾಗ ಅವಾಯ್ಡ್ ಮಾಡಿಬಿಟ್ಟು ನಾನು ನಿಮಗೆ ಬ್ಲೌಸ್ ಕ್ಲಾಸ್ ಇದನ್ನು ಪೂರ್ತಿ ನಾನು ನಿಮ್ಗೆ ಹೇಳ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಕಸ್ಟಮರ್ದು ಕೂಡ ನಾನು ಇವಾಗ ಅವಾಯ್ಡ್ ಮಾಡಿದ್ದೀನಿ. ಎಲ್ಲಿ ತನಕ ನಾನು ಬ್ಲೌಸ್ ಕ್ಲಾಸು ನಿಮಗೆ ಯೂಟ್ಯೂಬಲ್ಲಿ ಪೂರ ಕಂಪ್ಲೀಟಾಗಿ ಕೋರ್ಸ್ ಮುಗಿಯೋ ತನಕ. ಸೊ ಇಷ್ಟು ನೀಟಾಗಿ ನೀವು ಕಲ್ತು ನಾಳೆ ವಿಡಿಯೋದಲ್ಲಿ ಡಬಲ್ ಪಟ್ಟಿಗೆ ಎಷ್ಟು ತೊಗೋಬೇಕು ಪೀಸ್ನ, ಸಿಂಗಲ್ ಪಟ್ಟಿಗೆ ಎಷ್ಟು ತೊಗೋಬೇಕು ಪೀಸ್ನ, ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅದನ್ನು ನೀಟಾಗಿ ಹೇಳ್ಕೊಡ್ತೀನಿ. ಪ್ಲಸ್ ಬ್ಯಾಕ್ ಪಾರ್ಟ್ ಬ್ಯಾಕ್ ಪಾರ್ಟ್ನ ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕು ನೀಟಾಗಿ ಅದನ್ನು ನಾನು ಹೇಳ್ಕೊಡ್ತೀನಿ. ಅದಾದಮೇಲೆ ಸ್ಲೀವ್ಸಲ್ಲಿ ತುಂಬ ಜನಕ್ಕೆ ಏನಾಗುತ್ತೆ, ಸ್ಲೀವ್ಸ್ ಭಾಗದಲ್ಲಿ ಲೆಫ್ಟು ರೈಟ್ಗೆ ಹೋಗುತ್ತೆ, ರೈ ಅಂದರೆ ಹಿಂದಿನ ಭಾಗ ಮುಂದಿನ ಭಾಗಕ್ಕೆ ಬರುತ್ತೆ, ಮುಂದಿನ ಭಾಗ ಹಿಂದಿನ ಭಾಗಕ್ಕೆ ಹೋಗುತ್ತೆ. ಒಂದು ಸ್ಲೀವ್ಸು ಕರೆಕ್ಟಾಗಿ ಬರುತ್ತೆ, ಮತ್ತೊಂದು ಸ್ಲೀವ್ಸು ಹಿಂಭಾಗ ಮುಂಭಾಗ ಆಗುತ್ತೆ, ಮುಂಭಾಗ ಹಿಂಭಾಗ ಆಗುತ್ತೆ. ಆ ರೀತಿ ಜಾಸ್ತಿ ಕನ್ಫ್ಯೂಸ್ ಇದೆ ಅಂತ ಅಂದ್ಬಿಟ್ಟು ತುಂಬ ಮೆಸೇಜ್ಗಳು ಅಂದರೆ ಒಂದು ಕಮೆಂಟಲ್ಲಿ ನಾನು ಕೆ ನೋಡ್ ನೋಡಿದ್ದೀನಿ. ಸೊ ಆ ಪ್ರಾಬ್ಲಮ್ಸು ಕೂಡ ನಾನು ನಾಳೆ ವೀಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ನೀಟಾಗಿ ಹೇಳ್ಕೊಡ್ತೀನಿ. ಟಕ್ಸ್ ಪಾಯಿಂಟ್ ಪ್ರಕಾರ ಯಾವ ರೀತಿ ಮಾರ್ಕಿಂಗ್ ಮಾಡ್ಕೋಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕು, ಈ ಕ್ರಾಸ್ ಬೆಲ್ಟ್ ಯಾವ ರೀತಿ ಕೊಡಬೇಕು ಎಲ್ಲ ನೀಟಾಗಿ ಹೇಳಿದ್ದೀನಿ.
ನಿಮ್ಮಲ್ಲಿ ಯಾರಿಗಾದ್ರೂ ನಂತರ ಚಿಕ್ಕದಾಗಿ ಪೀಸ್ ಇಲ್ಲಿ ಚಿಕ್ಕದಾಗಿ ಬಂದಿದೆ, ಬೆಲ್ಟ್ ಕ್ರಾಸ್ ಬೆಲ್ಟ್ ಇದು ಚಿಕ್ಕದಾಗಿ ಬಂದಿದೆ ಅಂದರೆ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಅವರ ಒಂದು ಚೆಸ್ಟ್ ಪಾಯಿಂಟ್ ಇದೆಯಲ್ಲ, ಅದ್ರ ಪ್ರಕಾರನೇ ನಾವು ತೊಗೋಬೇಕು, ಅದ್ರ ಪ್ರಕಾರನೇ ನೀಟಾಗಿ ಬ್ಲೌಸ್ ಕೂರಬೇಕು. ಸುಮ್ಮನೆ ಈ ಪಟ್ಟಿ ಬಂದು ಇಲ್ಲಿ ಎದೆ ಮೇಲೆ ಕೂರ್ತು ಅಂದರೆ ಚೆನ್ನಾಗಿ ಕಾಣಿಸಲ್ಲ, ನೀಟಾಗಿ ಕೂಡ ಕೂರಲ್ಲ ಬ್ಲೌಸು, ಫಿನಿಶಿಂಗು ಕೂಡ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೋಸ್ಕರ ಚಿಕ್ಕದಾಗಿದೆ ಅಂತಂದರೆ ನೋ ಪ್ರಾಬ್ಲಮ್, ಏನಿಲ್ಲ, ಇದು ಕೂಡ ಕರೆಕ್ಟಾಗಿರುತ್ತೆ. ಯಾಕೆಂದರೆ ನಾವು ತೊಗೊಂಡಿರುವಂಥದ್ದು ಟಕ್ಸ್ ಪಾಯಿಂಟ್ ಪ್ರಕಾರ ನಾವು ಉದ್ದ ತೊಗೊಂಡಿರ್ತೀವಿ, ಟಕ್ಸ್ ಪಾಯಿಂಟ್ ಪ್ರಕಾರನೇ ಕೂಡ ಟಕ್ಸು ಬಂದಿರುತ್ತೆ, ಅದ್ರ ಪ್ರಕಾರನೇ ನಮ್ಗೆ ಇಲ್ಲಿ ಬ್ಲೌಸು ಕೂಡ ಬ್ಲೌಸ್ ಉದ್ದನೂ ಕೂಡ ಬಂದಿರುತ್ತೆ. ಸೊ ಕನ್ಫ್ಯೂಸ್ ಆಗೋಂಥ ಅವಶ್ಯಕತೆ ಏನಿಲ್ಲ.